ದೇವರು ಲೋಟನನ್ನು ಕರೆಯದೇ ಇದ್ದರೂ, ಲೋಟನು ಕೂಡ ದೇವರೊಟ್ಟಿಗೆ ಒಂದು ವೈಯಕ್ತಿಕವಾದಂಥ ಸಂಬಂಧದಲ್ಲಿ ಇಲ್ಲದೇ ಇದ್ದರೂ, ಅವನು ಅಬ್ರಹಾಮನ ಜೊತೆಯಲ್ಲಿ ಇದ್ದದ್ದರಿಂದ ದೇವರು ಲೋಟನನ್ನು ಕೂಡ ಆಶೀರ್ವದಿಸಿ ಅಭಿವೃದ್ಧಿ ಪಡಿಸಿದರು. ಆದರೆ ಅವನಿಗೆ ಸಿಕ್ಕಂತ ಆಶೀರ್ವಾದವು ಅಬ್ರಹಾಮನಂತೆ ಶಾಶ್ವತವಾಗಿ ನೆಲೆಗೊಳ್ಳದೆ ಮಧ್ಯದಲ್ಲೇ ಎಲ್ಲವೂ ಕೂಡ ನಷ್ಟವಾಗಿ ಹೋಯಿತು. ಅಂದರೆ ಪ್ರಾರ್ಥಿಸುವಂಥವರು, ದೇವರ ವಾಗ್ದಾನವನ್ನ ಹೊಂದಿದಂಥವರು, ದೇವರ ದರ್ಶನವನ್ನ ಹೊಂದಿ ಅದರ ಪ್ರಕಾರವಾಗಿ ನಡೆಯುವಂಥವರ ಜೊತೆಗೆ ಇರುವಾಗ ಕೂಡ ಕೆಲವೊಂದು ಆಶೀರ್ವಾದಗಳನ್ನು ಹೊಂದಬಹುದು. ಆದರೆ ನಿಮ್ಮ ವೈಯಕ್ತಿಕವಾದಂಥ ಸಂಬಂಧ ದೇವರೊಟ್ಟಿಗೆ ಸರಿ ಇಲ್ಲದೇ ಇದ್ದರೆ ಹೊಂದಿದಂಥ ಆಶೀರ್ವಾದಗಳು ನೆಲೆಗೊಳ್ಳುವುದಿಲ್ಲ. ಯಾವಾಗಲಾದರೂ ಯಾವುದೇ ಪರಿಸ್ಥಿತಿಯಲ್ಲಾದರೂ ನಷ್ಟವಾಗಿ ಹೋಗುತ್ತದೆ. ಆದ್ದರಿಂದ ನೇರವಾಗಿ ದೇವರೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ ಆ ಒಂದು ಸಂಬಂಧದಲ್ಲಿ ದೃಢವಾಗಿದ್ದು ಜೀವಿಸಿ ಆಶೀರ್ವಾದಗಳನ್ನು ಹೊಂದುತ್ತೀರಾ. ಆ ಆಶೀರ್ವಾದಗಳು ನೆಲೆಯಾಗಿ ಸಂತತಿಗಳಿಗೆ ಆಶೀರ್ವಾದವಾಗಿ ಬದಲಾಗುತ್ತದೆ.